ಏನು ಹೊಸದಾಗಿ ಜೆ ಎನ್ ಡಾಟ್ ಒನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಓವರಾಲ್ ಕೋವಿಡ್ ನೈನ್ಟೀನ್ಗೆ ಸಂಬಂಧಪಟ್ಟ ಹಾಗೆ ಏನು ಕೇಸಸ್ ರಿಪೋರ್ಟ್ ಆಗಿದೆ, ಒಟ್ಟು ನಿನ್ನೆ ಸಂಜೆ ಮತ್ತು ಬೆಳಗ್ಗೆ ಬಂದಿರತಕ್ಕಂಥ ಬುಲೆಟಿನ್ ಪ್ರಕಾರ ಸುಮಾರು ಎಂಟು ಪ್ರಕರಣಗಳು ದಾಖಲಾಗಿದೆ. ಅದರಲ್ಲಿ ನಾಲ್ಕು ಪ್ರಕರಣಗಳು J N dot one Mysuru ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ, ಇನ್ನೆರಡು ಮಂಡ್ಯ, ಒಂದು ಚಾಮರಾಜ ಚಾಮರಾಜನಗರ ಮತ್ತು ಇನ್ನೊಂದು ಕೊಡಗು ಇದೆ. ನಮಗೆ ಗೊತ್ತಿರೋ ಹಾಗೆ ಎಮ್ ಎಮ್ ಆರ್ ಸಿ ಐಯಲ್ಲಿ ಸಾಕಷ್ಟು ರೋಗಿಗಳ ಜನಸಂದಣಿ ಇರ್ತದೆ. ಎಲ್ಲ ಡಿಪಾರ್ಟ್ಮೆಂಟ್ಸು ಇರೋ ಹಿನ್ನೆಲೆಯಲ್ಲಿ ನೈಬರಿಂಗ್ ಡಿಸ್ಟ್ರಿಕ್ಟ್ಸಿಂದನೂ ಸಾಕಷ್ಟು ರೋಗಿಗಳು ಒಂದಲ್ಲ ಒಂದು ಕಾರಣಕ್ಕೆ ಟ್ರೀಟ್ಮೆಂಟಿಗೆ ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ ನಗರ ಪ್ರದೇಶದಲ್ಲಿರ್ತಕ್ಕಂಥ ಆಸ್ಪತ್ರೆಗಳಿಗೆ ಬರ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ಈಗ ಆಲ್ರೆಡಿ ನಮಗೆ ರಾಜ್ಯ ಮಟ್ಟದಿಂದ ಮಾನ್ಯ ಆರೋಗ್ಯ ಸಚಿವರು ಹಾಗೂ ಉನ್ನತ ಅಧಿಕಾರಿಗಳು ಮತ್ತು ಕೋವಿಡ್ ನೈನ್ಟೀನ್ಗೆ ಸಂಬಂಧಪಟ್ಟ ಹಾಗೆ ಈಗೇನು ಮಾರ್ಗಸೂಚಿ ಇದೆ, ಆ ಮಾರ್ಗಸೂಚಿ ಅನ್ವಯ ವಿಶೇಷವಾಗಿ ಅರವತ್ತು ವರ್ಷ ಮೇಲ್ಪಟ್ಟಿರತಕ್ಕಂಥ ಸಾರ್ವಜನಿಕರಿಗೆ ಹೆಚ್ಚಿನ ಜಾಗೃತಿಯನ್ನು ಮೂಡಿಸೋ ನಿಟ್ಟಿನಲ್ಲಿ ಕ್ರಮವನ್ನು ಜರುಗಿಸ್ಕೊಂಡಿದ್ದೀವಿ. ಎರಡು ವಿಧವಾಗಿ ಕಾರ್ಯಚಟುವಟಿಕೆಗಳನ್ನ ನಾವು ಮಾಡ್ತಾಯಿದ್ದೀವಿ. ಒಂದು ಸಮುದಾಯ ಹಂತದಲ್ಲಿ ಕಮ್ಯುನಿಟಿ ಲೆವೆಲಲ್ಲಿ ನೇರವಾಗಿ ನಮ್ಮ P H C Os, health inspectors ಮತ್ತು ಬಿ ಎಚ್ ಇ ಓಸ್ ಹಾಗೂ ಆಶಾ ಕಾರ್ಯಕರ್ತೆಯರ ಒಳಗೊಂಡಂತೆ ಮನ್ಮನೆಗೆ ಭೇಟಿ ನೀಡ್ತಾ ಇದ್ದಾರೆ ಬೇರೆ ಬೇರೆ ರಾಷ್ಟ್ರೀಯ ಕಾರ್ಯಕ್ರಮಗಳ ಅನುಷ್ಠಾನಕ್ಕೆ ಸಂಬಂಧಪಟ್ಟಾಗೆ. ಹಾಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಯಾರಿಗಾದರೂ ಜ್ವರ, ಶೀತ, ಕೆಮ್ಮು, ನೆಗಡೆ, ಮೈಕೈ ನೋವು ಅಥವಾ ಕೋವಿಡ್ ನೈನ್ಟೀನ್ಗೆ ಸಂಬಂಧಪಟ್ಟ ಹಾಗೆ ಹೇಗೆ ರೋಗ ಲಕ್ಷಣಗಳಿದ್ದರೆ ಅಂಥವ್ರಿಗೆ ಪರೀಕ್ಷೆಯನ್ನು ಮಾಡಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಸೂಚನೆಯನ್ನು ಕೊಡ್ತಾಯಿದ್ದೀವಿ. ಹಾಗೆ ಮುಂದುವರೆದು ಈಗ ಆಲ್ರೆಡಿ ರಾಜ್ಯ ಮಟ್ಟದಲ್ಲಿ ನೀರು ನೀಡಿರುವ ಸೂಚನೆಯನ್ನಂತೆ ಎಲ್ಲ ನಮ್ಮ ಸಾರ್ವಜನಿಕ ಆಸ್ಪತ್ರೆಗಳಲ್ಲೂ ಸಹ ನಾವು ಮಾಕ್ ಡ್ರಿಲ್ ಆ್ಯಕ್ಟಿವಿಟಿಯನ್ನು ಮಾಡಿದ್ದೀವಿ. ನಮ್ಮಲ್ಲಿರತಕ್ಕಂಥ ಆಕ್ಸಿಜನ್ ಸಿಲಿಂಡರ್ಸ್ ಇರ್ಬೋದು, ಆಕ್ಸಿಜನ್ ಪೈಪ್ಲೈನ್ಸು ಮತ್ತು ಲಿಕ್ವಿಡ್ ಆಕ್ಸಿಜನ್, ಇದ್ರ ಬಗ್ಗೆ ನಾವು ಯಾವ ರೀತಿ ಕೇಸಸ್ ಏನಾದ್ರು ಉಲ್ಬಣಗೊಂಡ್ರೆ ಇಲ್ಲಿ ತನಕನೂ ಆ ರೀತಿಯಾದ ಯಾವುದೇ ರೀತಿಯಾದ ಆತಂಕ ಇಲ್ಲ. ನಿನ್ನೆ ಮಟ್ ಮೊನ್ನೆಯೂ ಸಹ ಡಬ್ಲ್ಯೂ ಎಚ್ ಒ ಇಂದ ಮತ್ತು ಈ ಒಂದು ಹೊಸ ವೇರಿಯಂಟ್ ಬಗ್ಗೆ ಏನು ವೈದ್ಯಕೀಯವಾಗಿ ಮಾಹಿತಿ ಬಂದಿದೆ, ಆ ಮಾಹಿತಿ ಅನ್ವಯ it is a mild in nature, ಅಂದರೆ ಅದರಿಂದ ಯಾವುದೇ ರೀತಿಯಾದ ತೀವ್ರತರವಾದ ತೊಂದರೆಗಳಾಗಲಿ ಅಥವಾ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಾಗೆ ತೊಂದರೆ ಆಗತಕ್ಕಂಥದ್ದು ಅಥವಾ ಸಾವು ನೋವುಗಳು ಸಂಭವತಕ್ಕಂಥ ಯಾವುದೇ ರೀತಿಯಾದ ಚಾನ್ಸಸ್ ಇಲ್ಲ. ಆ ಹಿನ್ನೆಲೆಯಲ್ಲಿ ಈ ನಿಮ್ಮ ವಾಹಿನಿಗಳ ಮೂಲಕ, ನಿಮ್ಮ ಮಾಧ್ಯಮಗಳ ನಮ್ಮ ಮಾಧ್ಯಮಗಳ ಮೂಲಕ ಎಲ್ಲ ಸಾರ್ವಜನಿಕರಿಗೆ ಕೇಳ್ಕೊಳ್ಳೋದೇನು ಅಂದರೆ, ಈ ಜೆ ಎನ್ ಡಾಟ್ ಒನ್ ಅಥವಾ ಏನು ಹೊಸ ವೇರಿಯಂಟ್ ಏನೋ ಚರ್ಚೆ ಆಗ್ತಾ ಇದೆ, ಅದು ಯಾವುದೇ ರೀತಿಯಾಗಿ ತೀವ್ರತರವಾದ ಪರಿಣಾಮಗಳನ್ನು ದೇಹದ ಮೇಲೆ ಉಂಟು ಮಾಡ್ತಾ ಇಲ್ಲ. ಸಹಜವಾಗಿ ನಮಗೆ ವೈರಲ್ ಫೀವರ್ ಅಥವಾ ಏನು ಕಾಮನ್ ಕೋಲ್ಡ್ ಏನು ಹೇಳ್ತೀವಿ, ಅದರಲ್ಲೂ ಈ ಡಿಸೆಂಬರ್, ಜನವರಿ ಮತ್ತು ಫೆಬ್ರವರಿ ಮಾಯೆಯಲ್ಲಿ ಹೆಚ್ಚಿಗೆ ಕೇಸಸ್ಗಳು ನಮಗೆ ರಿಪೋರ್ಟ್ ಆಗ್ತದೆ ರೆಗ್ಯುಲರ್ ಆಗಿ ಸಹ. ಅದೇ ರೀತಿ ಈ ವರ್ಷವೂ ಸಹ ರಿಪೋರ್ಟ್ ಆಗ್ತಾಯಿದೆ. ಆ ಹಿನ್ನೆಲೆಯಲ್ಲಿ ಈ ಜ್ವರ, ಕೆಮ್ಮು, ನೆಗಡೆ, ಮೈಕೈ ನೋವು ಆ ಥರದ್ದು ಬಂದಂಥ ಸಂದರ್ಭದಲ್ಲಿ ನಮ್ಮ ವಿಲೇಜ್ ಲೆವೆಲಲ್ಲಿ ಪಿ ಎಚ್ ಸಿಸ್ ಇರ್ಬೋದು, ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್ಸ್ ಇರ್ಬೋದು, ಅಲ್ಲಿಗೆ ಭೇಟಿಯನ್ನು ನೀಡಿ ನೀವು ವೈದ್ಯರಿಂದ ಸಲಹೆಗಳನ್ನು ಪಡೆಯಬೇಕು. ಅದೇ ರೀತಿಯಾಗಿ ತೀವ್ರತರ ಇದ್ದಂಥ ಸಂದರ್ಭಗಳಲ್ಲಿ ನಮ್ಮ ಜನರಲ್ ಹಾಸ್ಪಿಟಲ್ಸ್ಗಳು ಮತ್ತು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ಗಳಿಗೆ ನೀವು ಸಂಪರ್ಕ ಸಾಧನೆ ಮಾಡಿಕೊಂಡು ಅಲ್ಲಿ ತೋರಿಸ್ಕೊಂಡ್ರೆ ಡೆಫಿನೆಟ್ಲಿ ಅದಕ್ಕೆ ನಾವು ಟ್ರೀಟ್ಮೆಂಟ್ ಸಹ ಮಾಡ್ತಾಯಿದ್ದೀವಿ. ಒಟ್ಟಿನಲ್ಲಿ ಹೇಳ್ತಕ್ಕಂಥದ್ದು, ಈ ಹೊಸ ವೇರಿಯಂಟ್ ಬಗ್ಗೆ ಏನು ಚರ್ಚೆ ಆಗ್ತಾಯಿದೆ ಅದ್ರ ಬಗ್ಗೆ ಯಾವುದೇ ರೀತಿಯಾದ ಭಯ ಅಂತಲೂ ಬೇಡ, ಮತ್ತು ಆತಂಕನೂ ಬೇಡ. ಆಗ ಅದೇ ಸಮಯದಲ್ಲಿ ನಾವು ಜಾಗೃತರಾಗಿರಬೇಕು ಮತ್ತು ಎಚ್ಚರಿಕೆಯನ್ನು ವಹಿಸಿ, ಕೋಮಾರ್ಬಿಡ್ ಇದ್ದಂಥ ಸಂದರ್ಭದಲ್ಲಿ, ಅರವತ್ತು ವರ್ಷ ಮೇಲ್ಪಟ್ಟಿದ್ದಂಥ ಸಂದರ್ಭದಲ್ಲಿ, ಹಾಗೇ ಈಗ ಹಲವಾರು ಬೇರೆ ಬೇರೆ ಹಬ್ಬ ಹರಿದಿನಗಳು ಮತ್ತು ಮೈಸೂರಂಥ ಸಾಂಸ್ಕೃತಿಕ ನಗರಿಯಲ್ಲಿ ಪ್ರವಾಸಿಗರು ಸಹ ಭಾಳಷ್ಟು ಜನ ಇಯರ್ ಎಂಡ್ ಇರ್ಬೋದು, ಕ್ರಿಸ್ಮಸ್ ಇರ್ಬೋದು ಬರ್ತಾ ಇರೋ ಹಿನ್ನೆಲೆಯಲ್ಲಿ ಕ್ರೌಡ್ ಇದ್ದಂಥ ಸಂದರ್ಭದಲ್ಲಿ ಮಾಸ್ಕನ್ನು ಧರಿಸ್ತಕ್ಕಂಥದ್ದು ವೈಯಕ್ತಿಕವಾಗಿಯೂ ಸಹ ಪ್ರೊಟೆಕ್ಷನ್ ಕೊಡ್ತದೆ ಮತ್ತು ಸಮುದಾಯದಲ್ಲೂ ಸಹ ಅವ್ರಿಗೇನಾದ್ರು ತೊಂದರೆ ಇದ್ದರೆ ಅದು ಹರಡದ ರೀತಿಯಲ್ಲಿ ಸಹ ಸಮುದಾಯದಲ್ಲಿ ಅವರು ಪ್ರೊಟೆಕ್ಷನ್ ಕೊಡಲಿಕ್ಕೂ ಸಹ ಹೆಲ್ಪ್ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಕ್ರೌಡ್ ಇದ್ದಂಥ ಸಂದರ್ಭದಲ್ಲಿ ಮಾಸ್ಕ್ಸನ್ನು ಕಂಪಲ್ಸರಿಯಾಗಿ ಧರಿಸ್ಬೇಕು. ಮತ್ತು ಮೈಕೈ ನೋವು, ಜ್ವರ ಇದನ್ನು ಕಮ್ಮಿ ಮಾಡಲಿಕ್ಕೆ ರೆಗ್ಯುಲರ್ ಅನಾಲ್ಜೆಸಿಕ್ಸ್ ಇರ್ಬೋದು, ಆ್ಯಂಟಿಬಯೋಟಿಕ್ಸು ಮತ್ತು ಆ್ಯಂಟಿಹಿಸ್ಟಮಿನಿಕ್ಸ್ ಏನು ಬ ಕೊಡ್ತಾರೆ ಅದನ್ನು ವಿತ್ ಪ್ರಿಸ್ಕ್ರಿಪ್ಷನ್ ತೊಗೊಳ್ಳಿ, ಮತ್ತು ರೆಸ್ಟ್ ತೊಗೊಳ್ಳಿ ಅನ್ನೋದನ್ನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಸರ್ ಈಗ ಮೈ
ಸರ್, ಈಗ ಅಮೇರಿಕಾದಿಂದ ಬಂದಿದ್ದ ಅವ್ರಿಬ್ರು ಸೋಂಕಾಗಿ ಸಂಪರ್ಕಿತರಿಗೆ ತಪಾಸಣೆ ಮಾಡ.
They are normal. ಅದೇ ರೀತಿ ಅವ್ರ ಕಾಂಟ್ಯಾಕ್ಟ್ಸಲ್ಲಿ ಏನಾದ್ರು ರೋಗ ಲಕ್ಷಣಗಳು ಇದ್ದರಷ್ಟೇ ಮಾಡಿಸಿ ಅನ್ನೋದರಿಂದ ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಸರ್ ಮೈ
ಅವ್ರ ಕಾಂಟ್ಯಾಕ್ಟ್ಸಲ್ಲೇ ಯಾರಿಗೂ ರೋಗ ಲಕ್ಷಣಗಳು ಇಲ್ಲಿ ತನಕ ಕಾಣಿಸ್ಕೊಂಡಿಲ್ಲ.
ಸರ್ ಮೈಸೂರಲ್ಲಿ ಪ್ರ ನೀವು ಹೇಳ್ದಂಗೆ ಈಗ ಕ್ರಿಸ್ಮಸ್ ಆಯಿತು ಮತ್ತು ನ್ಯೂ ಇಯರ್ ಇದೆ, ಫುಲ್ ಹೆವಿ ಎಲ್ಲ ಪ್ರವಾಸಿ ತಾಣಗಳು ತುಂಬಿ ತುಳುಕ್ತಾ ಇದೆ. ಸೊ ಇಲ್ಲಿ ಮಾಸ್ ಗ್ಯಾದರ್ ಆಗೋದ್ರಿಂದ ನೀವೇನಾದ್ರು ಪ್ರಿಕಾಷನ್ಸ್ ತಗೊಳ್ಳೋಕ್ಕೆ ಥರ ಮುಂದಾಗ್ತಾ ಇದ್ದೀರಾ?
ಅದೇ ಅಲ್ಲಿಯೂ ಸಹ ಈಗ ಪ್ರತ್ಯೇಕವಾಗಿ ಪ್ರಿಕಾಷನ್ಸ್ ಅಂತ ನಾವು ತಗೊಳ್ಲಿಕ್ಕೆ ಹೋದಾಗ ಏನಾಗುತ್ತೆ ಅಂದರೆ ಅದೊಂದು ರೀತಿಯಾದ ಆತಂಕವನ್ನು ಸಾರ್ವಜನಿಕರಲ್ಲಿ ಉಂಟು ಮಾಡ್ತದೆ. ಆ ಹಿನ್ನೆಲೆಯನ್ನು ನಾವು ಗಮನದಲ್ಲಿಟ್ಕೊಂಡು ನಮ್ಮ I C ಸೆಕ್ಷನ್ನಿಂದ ಮತ್ತು ಫೀಲ್ಡ್ ಸ್ಟಾಫಿಂದ ಅಂಥ ಸಂದರ್ಭದಲ್ಲಿ ಈ ರೋಗ ಲಕ್ಷಣ ಬಗ್ಗೆ ತಿಳಿ ಹೇಳ್ತಕ್ಕಂಥದ್ದು ಮತ್ತು ಮಾಸ್ಕನ್ನು ಧರಿಸೋ ಬಗ್ಗೆ ಇನ್ನೂ ಹೆಚ್ಚಿಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು ಮತ್ತು ಸಾಧ್ಯ ಆದಷ್ಟು ರಿಪೀಟೆಡ್ ಹ್ಯಾಂಡ್ ವಾಷಿಂಗ್ ಬಗ್ಗೆಯೂ ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು, ಇಂತಹದ ಬಹಳ ಸಹಜ ಪ್ರಕ್ರಿಯೆಗಳೇನಿದ್ದಾವೆ ಅದ್ರ ಬಗ್ಗೆನೇ ನಾವು ಸೆನ್ಸಿಟೈಸ್ ಮಾಡ್ತಾಯಿದ್ದೀವಿ.
ಗ್ರಾಮೀಣ ಭಾಗದ ಪ್ರೈಮರಿ ಹೆಲ್ತ್ ಸೆಂಟರ್ಗಳಿಗೆ ಏನಾದ್ರು ಸೂಚನೆ ಕೊಟ್ಟಿದ್ದೀರಾ ಸರ್?
ಹಾಂ,
ಯಾಕಂದರೆ ಪ್ರತಿನಿತ್ಯ ಕೆಲಸ ನಿರ್ವಹಿಸಬೇಕು ಅಂತ, ಯಾಕಂದರೆ ಕೆಲವು ಕಡೆಗಳಲ್ಲಿ ಅದು ಆಗ್ತಾ ಇಲ್ಲ. ಸೊ ಹಂಗಾಗಿ
ಈಗ ಸುಮಾರು ಈ ಒಂದು ವಾರದಿಂದನೂ ಸಹ ಹಲವಾರು ನಾವು ಮೀಟಿಂಗ್ಸ್ಗಳನ್ನ ಮಾಡಿದ್ದೀವಿ. ಇಲ್ಲಿ ಎಲ್ಲ ತಾಲೂಕು ವೈದ್ಯಾಧಿಕಾರಿಗಳು ಮತ್ತು ಕಾರ್ಯಕ್ರಮ ಅನುಷ್ಠಾನಾಧಿಕಾರಿಗಳು ಮತ್ತು ವೈದ್ಯಾಧಿಕಾರಿಗಳನ್ನು ಒಳಗೊಂಡಂತೆ ಪ್ರತ್ಯೇಕವಾಗಿ ಸಭೆಯನ್ನು ಸಹ ಮಾಡಲಾಗಿದೆ. ಆ ಸಭೆಗೆ ಒಳಗೊಂಡಂತೆ ಕಂಪಲ್ಸರಿಯಾಗಿ ಅವರು ಆಸ್ಪತ್ರೆಗಳಲ್ಲಿ ಇದ್ದು ಸಾರ್ವಜನಿಕರು ರೋಗಿಗಳು ಏನು ಬರ್ತಾರೆ ಅವರಿಗೆ ಕೌನ್ಸಿಲಿಂಗನ್ನು ಮಾಡಬೇಕು ಮತ್ತು ಅದಕ್ಕೆ ಅನುಗುಣವಾಗಿ ಟ್ರೀಟ್ಮೆಂಟನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ.
ಸರ್, ಬಾರ್ಡ್ರಲ್ಲಿ
ನಾವು ಬಾರ್ಡ್ರಲ್ಲಿ ಈಗ ಆಲ್ರೆಡಿ ನಮ್ಮ ಎಚ್ ಡಿ ಕೋಟೆಗೆ ತಾಲೂಕು ಹೊಂದ್ಕೊಂಡಿರೋ ಹಿನ್ನೆಲೆಯಲ್ಲಿ ನಮ್ಮ ತಾಲೂಕು ವೈದ್ಯಾಧಿಕಾರಿಗಳಿಗೆ ಸೂಚನೆಯನ್ನು ನೀಡಲಾಗಿದೆ. ಅವರು ಸುಮಾರು ಪ್ರತಿದಿನವೂ ಅಲ್ಲಿ ತಾಲೂಕು ಹೆಡ್ಕೋ ಬಾರ್ಡ್ರಿಗೆ ಭೇಟಿ ನೀಡ್ತಾ ಇದ್ದಾರೆ. ಮತ್ತು ಅಲ್ಲಿ ನಮ್ಮ ಸ್ಥಳೀಯದಿಂದ ಬಾರ್ಡ್ರನ್ನ ಕ್ರಾಸ್ ಮಾಡಿ ಬೇರೆ ಬೇರೆ ಕಾರಣಗಳಿಗೆ ಹೋದಂಥ ಸಂದರ್ಭಗಳಲ್ಲಿ ಅವ್ರು ವಾಪಸ್ಸು ಮನೆಗೆ ಬಂದ ಮೇಲೆ ಅವ್ರಿಗೇನಾದ್ರು ರೋಗ ಲಕ್ಷಣಗಳಿದ್ದರೆ ಅಂಥವ್ರಿಗೂ ಸಹ ನೀವು ಸೆನ್ಸಿಟೈಸ್ ಮಾಡಬೇಕು ಮತ್ತು ಟೆಸ್ಟನ್ನು ಮಾಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಅರಿವನ್ನು ಮೂಡಿಸ್ತಾ ಇದ್ದೀವಿ.
ಸರ್, ಡೈಲಿ ಎಷ್ಟು ಟೆಸ್ಟ್ ಆಗ್ತದೆ ಸರ್ ಜಿಲ್ಲೆಯಲ್ಲಿ?
ಈಗ ಇಲ್ಲಿ ತನಕನೂ ನಾವು ಅರವತ್ತರಿಂದ ಎಪ್ಪತ್ತು ಟೆಸ್ಟನ್ನು ಮಾಡ್ತಾಯಿದ್ದೀವಿ ಪ್ರತಿದಿನ. ನಿನ್ನೆ ನಮಗೆ ನೂರ ನಲವತ್ತಕ್ಕೂ ಅಧಿಕ ಟೆಸ್ಟ್ ಮಾಡಿ ಅಂತ ನಮಗೆ ಡೈರೆಕ್ಷನ್ಸ್ ಬಂದಿದೆ. ಆ ಹಿನ್ನೆಲೆಯಲ್ಲಿ ನೂರ ಮೂವತ್ತೈದು ಟೆಸ್ಟ್ಗಳನ್ನ ಮಾಡ್ತಾಯಿದ್ದೀವಿ. ಇವತ್ತು ಸಂಜೆ ಸಹ ಉನ್ನತ ಮಟ್ಟದ ಸಭೆ ರಾಜ್ಯ ಮಟ್ಟದಲ್ಲಿ ನಡೀತಾ ಇರೋ ಹಿನ್ನೆಲೆಯಲ್ಲಿ ಅಲ್ಲಿ ಫರ್ದರ್ ನಮಗೆ ಡೈರೆಕ್ಷನ್ಸ್ ಏನು ಬರ್ತದೆ ಅದ್ರ ಪ್ರಕಾರ ನಾವು ಮೈಸೂರು ಜಿಲ್ಲೆಯಾದ್ಯಂತ ಅದನ್ನು ಅನುಷ್ಠಾನವನ್ನು ಮಾಡಿ ಸಾರ್ವಜನಿಕರಿಗೆ ಆರೋಗ್ಯ ಸೇವೆಗಳನ್ನು ನೀಡೋ ನಿಟ್ಟಿನಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಎಲ್ಲ ರೀತಿಯಿಂದನೂ ತಯಾರಿ ಮಾಡಿಕೊಂಡಿದೆ. ಮತ್ತು ಮೊನ್ನೆ ಡಿ ಸಿ ಅವರು, ಸಿ ಇ ಅವರ ಅಧ್ಯಕ್ಷತೆಯಲ್ಲಿಯೂ ಸಹ ನಾವು ಸಭೆಗಳನ್ನು ಮಾಡ್ತಾಯಿದ್ದೀವಿ. ಈ ಹಿನ್ನೆಲೆಯಲ್ಲಿ ನಾವು ಕೆ ಪಿ ಎಮ್ ಇ ಮೂಲಕ ಪ್ರೈವೇಟ್ ಇವ್ರಿಗೂ ಸಹ ಮನವಿ ಮಾಡ್ಕೊಂಡಿದ್ದೀವಿ. ಅವರಲ್ಲಿ ಯಾವ ರೀತಿಯಾದ ಪ್ರಕರಣಗಳು ಕಂಡುಬಂದರೆ ಅವರು ಸಹ ನೇರವಾಗಿ ನಮ್ಮ I D S P ವಿಂಗಿಗೆ ಮಾಹಿತಿಯನ್ನು ನೀಡಿದರೆ ಫರ್ದರ್ ನಾವು ಕೋವಿಡ್ ನೈನ್ಟೀನ್ಗೆ ಮುಂಜಾಗ್ರತೆ ಇರ್ಬೋದು ಅಥವಾ ತದನಂತರ ಯಾವ ರೀತಿಯನ್ನು ನಾವು ಕ್ರಮ ತಗೋಬೇಕು ಅನ್ನತಕ್ಕಂಥ ಮಾರ್ಗಸೂಚಿ ಬಂದಿದೆ. ಅದ್ರ ಪ್ರಕಾರ ಆರೋಗ್ಯ ಇಲಾಖೆ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತದೆ.
ಓಕೆ ಸರ್, ಔಷಧೋಪಚಾರಗಳ ದಾಸ್ತಾನು ಹೇಗಿದೆ ಸರ್?
ದಾಸ್ತಾನು ಸಾಕಷ್ಟಿದೆ. ಪ್ರತಿದಿನವೂ ನಾನು ಮಾನಿಟ್ರ್ ಮಾಡ್ತಾಯಿದ್ದೀನಿ. ಪ್ರತಿದಿನ ಸಂಜೆ ನಾವು ವರ್ಚುವಲ್ ಮೀಟಿಂಗನ್ನು ಸಹ ಮಾಡ್ತಾಯಿದ್ದೀವಿ. ದಾಸ್ತಾನಿಗೆ ಯಾಕಂದರೆ ಈ ಯಾವುದೇ ರೀತಿಯಾದ ವಿಶೇಷ ಔಷಧಿಗಳೇನು ಬೇಕಾಗಿಲ್ಲ. ರೆಗ್ಯುಲರಾಗಿ ನಾನು ಆಗಲೇ ಹೇಳಿದಾಗೆ ನಮ್ಮ ರೆಗ್ಯುಲರ್ ಒ ಪಿ ಡಿಯಲ್ಲಿ ಏನು ಉಪಯೋಗಿಸ್ತೀವಿ ಆ್ಯಂಟಿಬಯೋಟಿಕ್ಸ್ ಮತ್ತು ಆ್ಯಂಟಿ ಹಿಸ್ಟಮಿನಿಕ್ಸ್ ಅವಷ್ಟು ಕೊಟ್ಟರೂ ಸಹ ಸಂಪೂರ್ಣವಾಗಿ ಗುಣ ಆಗ್ತಾಯಿದ್ದಾರೆ. ಆ ಥರ ಬಂದಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ತಾವು ಸಹ ಮುಂಚಿತವಾಗಿ ಕೇಳಿದ ಪ್ರಶ್ನೆಗಳಿಗೆ ಅನುಗುಣವಾಗಿ ಆ ಥರ ಮೈಕೈ ನೋವು, ಜ್ವರ, ಶೀತ, ಕೆಮ್ಮು, ನೆಗಡಿ ಇದೆ, ಆದಷ್ಟು ಮನೆಯಲ್ಲಿರಿ. ಇನ್ಫ್ಯಾಕ್ಟ್ ಅನಿವಾರ್ಯವಾಗಿ ನೀವು ಹೋಗಬೇಕು, ಆ ರೋಗಲಕ್ಷಣಗಳು ಇದ್ದಂಥ ಸಂದರ್ಭದಲ್ಲಿ ಹೋಗಬೇಕು ಅಂತ ಪ್ರಕರಣ ಬಂದಂಥ ಸಂದರ್ಭಗಳಲ್ಲಿ ತಪ್ಪದೆ ತಾವು ಮಾಸ್ಕನ್ನು ಧರಿಸಿ ಅಂತ ಈ ಮೂಲಕ ಕೇಳ್ಕೊತ, ಕೇವಲ ನೀವು ಜಸ್ಟ್ ಸಿಂಪಲಾಗಿ ಒಂದು ಮಾಸ್ಕ್ ಧರಿಸೋ ಮೂಲಕ ಏನು ಡ್ರಾಪ್ಲೆಟ್ ಇನ್ಫೆಕ್ಷನ್ಸ್ ಏನಿದೆ ಅದನ್ನು ಸ್ಪ್ರೆಡ್ ಮಾಡೋದನ್ನು ಸಂಪೂರ್ಣವಾಗಿ ತಡೆಗಟ್ಬೋದು.
Thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.